ಒಂದು ಸಣ್ಣ ಕೊಠಡಿನಲ್ಲಿ ಶಾಲೆಯನ್ನು ಮಾಡಿ ಅಲ್ಲೇ ಪಾಠ, ಅಲ್ಲೇ ಪ್ರವಚನ, ಅಲ್ಲೇ ನಿದ್ರೆ, ಈ ರೀತಿ ಬೆಳೀತಾ ಬಂದಂಥ ವ್ಯಕ್ತಿ Nissar Ahamad ಅವರು. ಜೊತೆಗೆ ಈಗ ಅವ್ರು ಕಟ್ಟಿರುವಂಥದ್ದು ಇದೆಯಲ್ಲ, ಅದು ಸಾಮಾನ್ಯ ಸಂಸ್ಥೆ ಅಲ್ಲ. 20,000 ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅಂತಂದರೆ ಅದು ಸಾಮಾನ್ಯ ಅಲ್ಲ. Nissar Ahamad ಅವರು ವೇದಿಕೆ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸಾವಿರಾರು ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡ್ತಾ ಇರೋ Presidency Group of Institution Chairman Doctor Nissar Ahamad ಅವರನ್ನ ಗೌರವಿಸೋದಕ್ಕೆ ಈಗ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಅವರ ಜೊತೆಯಲ್ಲಿ SS Srijan, Director, Indus 555 DTMT, ಇವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ನೋಡಿ, ಅವರಿಗೆ ತಕ್ಕ ಹಾಗೆ ಅವರ ಪುತ್ರರು ಅವರು ಕೂಡ ತಂದೆ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ ನೀವು ಅವ್ರ ವಿದ್ಯಾಸಂಸ್ಥೆನ ಒಂದ್ಸರಿ ಆ ಕಡೆ ಹೋದಾಗ ನೋಡಬೇಕು, ಎಷ್ಟು ವ್ಯವಸ್ಥಿತವಾಗಿ ಕಟ್ಟಿದ್ದಾರೆ ಅಂತಂದರೆ ವಿದೇಶದ ಯೂನಿವರ್ಸಿಟಿಗಳ ಜೊತೆಗೆ ಇವ್ರದ್ದು ನೇರವಾಗಿ ಇಲ್ಲಿಂದ ಓದಂಥವ್ರು ಅಮೆರಿಕಕ್ಕೆ ಹೋಗ್ಬೋದು, ಅಮೆರಿಕದಲ್ಲಿ ಓದ್ಬೋದು ಸರ್, ಯಾವುದೇ ಎಕ್ಸ್ಪೆನ್ಸಸ್ ಇಲ್ಲ. ಇಲ್ಲಿಂದ ಆ ಯೂನಿವರ್ಸಿಟಿ ತನಕ ಓದ್ಬೋದು ಅಂತ ವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾರೆ. ಪ್ರತಿ ಹೆಜ್ಜೆನಲ್ಲೂ ಕೂಡ ಅವರ ಕನಸು ಕನವರಿಕೆಗಳು ಕಾಣುತ್ತೆ. ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾವು ಹೇಳಲೇಬೇಕು. ಎಷ್ಟರ ಮಟ್ಟಿಗೆ ಅಂದ್ರೆ ಅವ್ರು ಹೇಳಿದರು, ನನಗೆಂದೂ ಕೂಡ ನಾನು ಅಲ್ಪಸಂಖ್ಯಾತ ಅನ್ನುವಂಥದ್ದಾಗಲಿ ಅಥವಾ ಈ ಸಮಾಜ ನಾನು ಶೋಷಣೆ ಮಾಡ್ತೋ ಅನ್ನುವಂಥದ್ದಾಗಲಿ ನನಗೆ ಜೀವಮಾನದಲ್ಲಿ ಅನಿಸಿಲ್ಲ, ಇಡೀ ಸಮಾಜ ನಮ್ಮನ್ನು ಬೆಳೆಸಿದೆ ಅಂತ ಹೇಳಿದಂಥ ಮಾತಿದೆಯಲ್ಲ, ಅದು ಸಮಾಜವನ್ನು ಇವರೆಷ್ಟು ಪ್ರೀತಿಸ್ತಾರೆ, ಸಮಾಜ ಇವ್ರನ್ನೆಷ್ಟು ಬೆಳೆಸ್ತಾ ಇದೆ ಅನ್ಲಿಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ಎಸ್, ಬನ್ನಿ ಮಾತಾಡೋಣ. ಸನ್ಮಾನ ಸ್ವೀಕಾರ ಮಾಡಿದಂಥ ಸರ್, ತಾವು TV9 ವಿಶೇಷ ಗೌರವಕ್ಕೆ ಪಾತ್ರರಾಗಿದ್ದೀರಿ. ಮಾತಾಡಿ ಸರ್, ಕುತ್ಕೊಂಡೇ ಮಾತಾಡ್ಬೋದು, ಅಲ್ಲಿ ಮಾತಾಡ್ತೀರಾ? Yes.
Good evening, honorable dignitaries, respected awardees, and the members of the audience. It's a great honor for me and for the entire Presidency Group to receive this prestigious recognition from TV9 Group. The TV9 Nava Nakshatra Sanmana marks a deeply meaningful milestone in my journey of over 5 decades. As a proud Kannadiga, I remain deeply rooted in this land and profoundly grateful for the opportunities Karnataka has given me.
To be counted among some of the most distinguished individuals who have brought recognition and pride to our state is truly humbling. I firmly believe that education is the driving force behind the progress and glory of Karnataka and our nation. It has been my life's mission, and I shall continue to contribute to this field in the best way possible for as long as I'm able. I accept this honor with gratitude, humility, and a commitment to serve. Thank you once again, TV9.
ಮಾನ್ಯ ಮಂತ್ರಿಗಳು ಮಾತಾಡಬೇಕು. ಮೈಕ್ ಕೊಡಿಮಾ. ಎಸ್ ಸರ್, ಸರ್ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ಭಾಳ ಸಂತೋಷ ಆಗ್ತದೆ. ಇದು TV9ಗೆ ಬಂದಿಲ್ಲ, ನಮ್ಮ ಮನೇಲೆ ಅಣ್ಣ ತಮ್ಮನ ಮನೇಲಿ ಬಂದಿರ್ತಾ ಒಂದು ಪ್ರೀತಿ ವಿಶ್ವಾಸದ ಕಾಣ್ತದೆ.
Fantastic.
ಯಾಕೆಂದರೆ ಎಲ್ಲರ ಜೀವನದಲ್ಲೂ ಕೂಡ ನಾವೆಲ್ಲೋ ದಿನ ಇದ್ದರೆ ಏನಾದರೂ ನಮಗೆ ಏನಾದ್ರು ದೊಡ್ಡವ್ರಿಗೆ ಹಿರಿಯರಿಗೆ ಕೇಳಬೇಕಂದ್ರೆ, ಮಾಹಿತಿ ಕೇಳಬೇಕಂದ್ರೆ ಅದು TV9ಗೆ ಕೇಳಿದರೆ ಸಾಕು, ಅದು ಗೊತ್ತಾಗ್ತದೆ. ಭಾಳ ಸಂತೋಷ ಇಂಥ ಮಹಾನ್ ವ್ಯಕ್ತಿಗಳ ಒಂದು ಸನ್ಮಾನದ ಒಂದು ಕಾರ್ಯಕ್ರಮದಲ್ಲಿ TV9 ಅಂದಂಗೆ 9 ನಕ್ಷತ್ರಗಳನ್ನು ವರ್ಷ ವರ್ಷ ಗುರುತಿಸಿ ಇನ್ನೂ ಪ್ರೋತ್ಸಾಹ ಮಾಡ್ತಕ್ಕಂಥ ಮತ್ತು ವಿಶ್ವಾಸವನ್ನು ಅಂಥ ಗಣ್ಯ ವ್ಯಕ್ತಿಗಳ ಸಾಧಕರ ಜೊತೆಗೆ ಒಬ್ಬ ಶಿಕ್ಷಣ ಸಚಿವನಾಗಿ ಶಿಕ್ಷಕರಲ್ಲಿ ಶಿಕ್ಷಣದಲ್ಲಿ ಸಾಧನೆ ಮಾಡಿರ್ತಕ್ಕಂಥವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು, ಅವ್ರ ಜೊತೆಗಿರ್ತಕ್ಕಂಥದ್ದು ನನ್ನ ಭಾಗ್ಯ. ಅದಕ್ಕೆ TV9 ಎಲ್ಲ ಸಂಸ್ಥೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು, ಕೃತಜ್ಞತೆಯನ್ನು ಭಾಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಇದ್ದೀನಿ ಅಂತ ಹೇಳಿ ನಾನು ಅಂದ್ಕೊಂಡಿರ್ತೀನಿ ಮತ್ತು ಧನ್ಯವಾದಗಳನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Yes sir, yes sir, thank you very much, thank you very much sir, thank you.